ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಮಗಳು ಧೃತಿಯ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಸದ್ಯದಲ್ಲಿ ಆಕ್ರೋಶವನ್ನು ಉಂಟು ಮಾಡ್ತಾ ಇದೆ ಸ್ನೇಹಿತರೆ. ಏನದು ಪೋಸ್ಟ್, ಏನದು ಘಟನೆ, ನೋಡೋಣ ಬನ್ನಿ. ಸ್ನೇಹಿತರೆ, ಅಪ್ಪು ಸರ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಸ್ನೇಹಿತರೆ. ಅದರಲ್ಲಿ ಒಬ್ಬ ದೊಡ್ಡ ಹೆಣ್ಣು ಮಗಳು ಧೃತಿ ಅಂತ ಹೆಸರು ಸ್ನೇಹಿತರೆ. ಆ ಧೃತಿಯವರ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ ಜನರು. ಯಾಕಪ್ಪ ಅಂದರೆ ಧೃತಿಯವರು ಒಂದು ಅರೆ ಬೆತ್ತಲೆ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಈ ಫೋಟೋ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಫೋಟೋಗೆ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟಕ್ಕೂ ಏನಂತ ಇದ್ದಾರೆ ಜನ ಅಂದರೆ ಸ್ನೇಹಿತರೆ, ಜನರ ಬಾಯಲ್ಲಿ ಒಂದೇ ಮಾತು, ಅರೆ ಬೆತ್ತಲೆ ಫೋಟೋವನ್ನು ಕಳಿಸಿದೀಯಾ, ನಿಮ್ಮ ಅಪ್ಪನ ಮಾನ ಕಳೀತಾ ಇದೆ, ಹಾಗೆ ಹೀಗೆ ಅಂತ ತುಂಬ ಥರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಇದು ಅರೆ ಬೆತ್ತಲೆ ಫೋಟೋ ಸ್ನೇಹಿತರೆ ಧೃತಿಯವರದ್ದು. ಈ ಫೋಟೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ರೋಶವನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.